ಡಾಕ್ಟರ್ Rajkumar ಅವರು ಕನ್ನಡ ಸಂಸ್ಕೃತಿಯ ಒಂದು ಪ್ರತಿರೂಪವಾಗಿದ್ದರು. ಅವರು ಅವರ ನಡತೆಯಿಂದ ಎಲ್ಲರಿಗೂ ಮಾರ್ಗದರ್ಶನವಾಗಿದ್ದರು. ಅವರ ನಡತೆಯೇ ಭಾಳ ದೊಡ್ಡ ಒಂದು ಒಂದು ನಾಯಕತ್ವ ನಮಗೆಲ್ಲರಿಗೂ ಕೂಡ ಸಿಕ್ಕಿತ್ತು ಅನ್ನುವಂಥದ್ದು. ಇವತ್ತು ಕಲಾವಿದರು ನಾವು ಒಂದನ್ನು ನೆನಪು ಮಾಡ್ಕೊಳ್ಬೇಕು. ಹೊನ್ನಳ್ಳಿ ಕೃಷ್ಣ ಅವರು ಇರ್ಬೋದು, ಇವ್ರನ್ನೆಲ್ಲ ನಾವು ನೋಡಿದಾಗ ಒಂದು ನಾವು ಅರ್ಥ ಮಾಡಿಕೊಳ್ಬೇಕು, ಕಲಾ ಜಗತ್ತಿನಲ್ಲಿ ಅಹಂಕಾರಕ್ಕೆ ಸ್ಥಾನವಿಲ್ಲ. ಈ ಕಾರ್ಯಕ್ರಮವನ್ನು ಅತ್ಯಂತ ವಿದ್ಯುಕ್ತವಾಗಿ ಉದ್ಘಾಟನೆ ಮಾಡಿ ಅಮೂಲ್ಯವಾದಂಥ ಮಾತುಗಳನ್ನಾಡಿ ಹೊನ್ನಳ್ಳಿ ಕೃಷ್ಣ ಅವರಿಗೆ ಆಶೀರ್ವಾದ ಮಾಡಿದಂಥ ಹಿರಿಯರಾದಂಥ ಶ್ರೀ ಎಸ್ ಎ ಚಿನ್ನೇಗೌಡ್ರೆ, ಈಗ ತಾನೇ ನಮ್ಮನ್ನೆಲ್ಲ ಉದ್ದೇಶಿಸಿ ಹೊನ್ನಳ್ಳಿ ಕೃಷ್ಣ ಅವರ ಬದುಕು, ಸಾಧನೆ ಮತ್ತು ಅವರ ಸಂಸರ್ಗದ ಕುರಿತು ಮಾತನಾಡಿದಂಥ ಕನ್ನಡದ ಹಿರಿಯ ಹೋರಾಟಗಾರರಾದಂಥ ಶ್ರೀ ಸಾರಾ ಗೋವಿಂದು ಅವರೇ, ಇವತ್ತಿನ ನಮ್ಮ ಈ ಪ್ರೀತಿಪೂರ್ವಕ ಸನ್ಮಾನಕ್ಕೆ ಪಾತ್ರರಾದಂಥ ಶ್ರೀ ಹೊನ್ನವಳ್ಳಿ ಕೃಷ್ಣ ಅವರೇ, ಶರತ್ ಲೋಹಿಶಾಸ್ ಆಶ್ ಲೋಹಿತಾಶ್ವ ಅವರೇ, ಅಧ್ಯಕ್ಷರಾದಂಥ ಹಿರಿಯ ಹೋರಾಟಗಾರರಾದಂಥ ವಾಚ ಚನ್ನೇಗೌಡ್ರೆ, ನಮ್ಮೆಲ್ಲರನ್ನ ಇಲ್ಲಿ ಆಯಸ್ಕಾಂತದಂತೆ ಆಕರ್ಷಿಸಿ ಇಲ್ಲಿ ಕಟ್ಟಿಹಾಕಿರುವಂಥ ಈ ಕಾರ್ಯಕ್ರಮದ ರೂವಾರಿ ಕನ್ನಡದ ಕಟ್ಟಾಳು ಕುವೆಂಪು ಪ್ರಕಾಶ್ರವರೇ, Rajkumar ಸೇವಾರತ್ನ ಪ್ರಶಸ್ತಿಯ ಅನೇಕ ಪುರಸ್ಕೃತರೇ, ನನ್ನ ನೆಚ್ಚಿನ Kannada ಎಲ್ಲ Kannada ಮನಸ್ಸುಗಳೇ, ಇವತ್ತು ಹೊನ್ನಳ್ಳಿ ಕೃಷ್ಣ ಅವರಿಗೆ ಕೊಟ್ಟಂಥ ಗೌರವ ನಾನಾದರೂ ಅಂದ್ಕೊಳ್ತೇನೆ, ಇಷ್ಟು ಆತ್ಮೀಯವಾಗಿ ಇಷ್ಟು ಪ್ರೀತಿಯಿಂದ ಅವರಿಗೆ ಸಿಕ್ಕ ಗೌರವ ಇದೆಯಲ್ಲ, ಅವರ ಸಾಧನೆಗೆ, ಅವರ ಅವರ ಹೃದಯವಂತಿಗೆ ಸಂದಗ ನಿಜವಾದಂಥ ಗೌರವ ಅಂಥೇಳಿ ನಾನು ಭಾವಿಸಿದ್ದೇನೆ. ಯಾಕೆ ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಕೂಡ, ನಾನಾದರೂ ಕೂಡ ವಿದ್ಯಾರ್ಥಿ ದಶೆಯಿಂದಲೂ ಕೂಡ ಅವರನ್ನು ಕಲ್ಲ Kannada ಚಿತ್ರಗಳಲ್ಲಿ ಒಂದು ತುಣುಕಾದ್ರೂ ಅವರನ್ನು ನಾನು ಚಿತ್ರಗಳಲ್ಲಿ ನೋಡದೇ ಇರ್ತ ಇರ್ತಿರ್ಲಿಲ್ಲ. ಅಂದರೆ ಅವರು ಬೆಳೆದಂತೆ ಆಗ ನಲವತ್ತು ನಲವತ್ತೈದು ವರ್ಷದ ಹಿಂದೆ ಅವರು ಹೇಗಿದ್ರು, ಹೊನ್ನವಳ್ಳಿ ಕೃಷ್ಣ ಅವರು ಇವತ್ತಿಗೂ ಹಾಗೇ ಇದ್ದಾರೆ. ಅಂದರೆ ಅವರಲ್ಲಿ ಆ ಕಲಾವಂತಿಕೆ ಅಷ್ಟು ಜೀವಂತಿಕೆಯಿಂದ ತುಂಬಿದೆ ಅನ್ನುವಂಥದ್ದು. ನಮ್ಮ ಸಾರಾ ಗೋವಿಂದ್ ಅವರು ಮಾತನಾಡ್ತಾ ಒಳ್ಳೆ ಮಾತನ್ನು ಹೇಳಿದ್ರು. ನಾನು ಇಂಜಿನಿಯರಿಂಗ್ ಕಾಲೇಜ್ ವಿದ್ಯಾರ್ಥಿ ಆಗಿದ್ದಾಗಲೂ ಕೂಡ ನಾವು ಆಗೆಲ್ಲ ಗೋಕಾಕ್ ಚಳುವಳಿಯಲ್ಲಿ ಭಾಳ ಸಕ್ರಿಯವಾಗಿ ಭಾಗವಹಿಸಿದಂಥವ್ರು. ನಾನು ನೋಡಿದ್ದೆ, ಸಾರಾ ಗೋವಿಂದರವರ ಮುಂಚೂಣಿಯಲ್ಲಿದ್ದರು. ಆಗೆಲ್ಲ ನಾವು ಗೋವಿಂದಹಳ್ಳಿ ದೇವೇಗೌಡರ ಜಾಗದಲ್ಲಿ ನಾವೆಲ್ಲ ಸೇರ್ತಾ ಇದ್ವಿ, ನಮ್ಮ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಸರ್ಕಲ್ನಲ್ಲಿ. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತಂದರೆ, ಅವಾಗೆಲ್ಲ ಅಷ್ಟು ಶಿಸ್ತುಬದ್ಧರಾಗಿದ್ದರು ಕನ್ನಡದ ಹೋರಾಟಗಾರರು. ಯಾಕೆ ಆ ಥರ ಇದ್ದರು ಅಂತ ಹೇಳಿದ್ರೆ ಅದರ ಹಿಂದೆ ಇದ್ದಂಥ ಧೀಶಕ್ತಿ ಡಾಕ್ಟರ್ Rajkumar ಅವರು. ಅತ್ಯಂತ ನಿಗರ್ವಿ ಡಾಕ್ಟರ್ Rajkumar ಅವರು ಕನ್ನಡ ಸಂಸ್ಕೃತಿಯ ಒಂದು ಪ್ರತಿರೂಪವಾಗಿದ್ದರು. ಅವರು ಅವರ ನಡತೆಯಿಂದ ಎಲ್ಲರಿಗೂ ಮಾರ್ಗದರ್ಶನವಾಗಿದ್ದರು. ಅವರ ನಡತೆಯೇ ಭಾಳ ದೊಡ್ಡ ಒಂದು ಒಂದು ನಾಯಕತ್ವ ನಮಗೆಲ್ಲರಿಗೂ ಕೂಡ ಸಿಕ್ಕಿತ್ತು ಅನ್ನುವಂಥದ್ದು. ಇವತ್ತು ಕಲಾವಿದರು ನಾವು ಒಂದನ್ನು ನೆನಪು ಮಾಡ್ಕೊಳ್ಬೇಕು. ಹೊನ್ನಳ್ಳಿ ಕೃಷ್ಣ ಅವರು ಇರ್ಬೋದು, ಇವ್ರನ್ನೆಲ್ಲ ನಾವು ನೋಡಿದಾಗ ಒಂದು ನಾವು ಅರ್ಥ ಮಾಡಿಕೊಳ್ಬೇಕು, ಕಲಾ ಜಗತ್ತಿನಲ್ಲಿ ಅಹಂಕಾರಕ್ಕೆ ಸ್ಥಾನವಿಲ್ಲ. ದಯವಿಟ್ಟು ಅರ್ಥ ಮಾಡಿಕೊಳ್ಳಿ. ತಾಯಿ ಸರಸ್ವತಿ ನಮಗೆ ಒಲಿದ್ರೆ ಲಕ್ಷ್ಮಿ ತಾನಾಗಿಯೇ ಬರ್ತಾಳೆ, ಎಲ್ಲೂ ಹೋಗೋದಿಲ್ಲ. ಹಾಗಾಗಿ ತಾಯಿ ಸರಸ್ವತಿಯನ್ನು ಸೇವೆಯನ್ನು ನಾವು ಕಲಾ ಕಲೆಯ ಮೂಲಕ ಮಾಡುವಾಗ ನಾವು ಎಷ್ಟು ತಲೆಬಾಗಿ ನಾವು ಕೆಲಸ ಮಾಡ್ತೇವೋ ಅಷ್ಟು ನಾವು ಬೆಳಿತೇವೆ ಅನ್ನೋದಕ್ಕೆ ನಮ್ಮ ಹೊನ್ನಳ್ಳಿ ಕೃಷ್ಣನು ಹೊನ್ನವಳ್ಳಿ ಕೃಷ್ಣ ಅವರೇ ಇದಕ್ಕೆ ದೊಡ್ಡ ಒಂದು ನಿದರ್ಶನ ಅಂತ ಹೇಳಿ ನಾನಾದರೂ ಕೂಡ ಭಾವಿಸಿದ್ದೇನೆ. ಎಲ್ಲ Kannada ಮನಸ್ಸುಗಳ ಪರವಾಗಿ ನಾನು ಅವರಿಗೆ ತುಂಬ ಹೃದಯದ ಅಭಿಮಾನಿಗ ಅಭಿಮಾನದ ಗೌರವಗಳನ್ನು ಈ ಸಂದರ್ಭದಲ್ಲಿ ನಾನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ನಮಗೆ ಕುವೆಂಪು ಪ್ರಕಾಶ್ ಅವ್ರ ಬಗ್ಗೆ ವಿಶೇಷವಾದಂಥ ಒಂದು ಗೌರವ. ಇವತ್ತಿನವರೆಗೆ ಯಾರೂ ಕೂಡ ಕುವೆಂಪು ಪ್ರಕಾಶ್ ಅವರ ಬಗ್ಗೆ ಬೆರಳೆತ್ತಿ ಒಂದು ಮಾತಾಡಿಲ್ಲ. ಅಂದರೆ ಅವರು ಅಷ್ಟು ಒಳ್ಳೆಯ ಕೆಲಸ, ಯಾವತ್ತೂ ಸಕಾರಾತ್ಮಕವಾದ ಕೆಲಸಗಳಲ್ಲಿ ತೊಡ್ಕೊಂಡು ಬಂದಂಥ ಒಬ್ಬ Kannada ಕಟ್ಟಾಳು. ನೋಡಿ, ಅವರು ಕಲಾವಿದರಾಗಬೇಕು, ಬಹಳ ಮಹತ್ವಾಕಾಂಕ್ಷೆ ಉಳ್ಳಂಥ ವ್ಯಕ್ತಿ ನಮ್ಮ ಕುವೆಂಪು ಪ್ರಕಾಶು. ಸ್ವತಃ ಕಲಾವಿದರಾಗಬೇಕು, ಸಂಘಟಕರಾಗಬೇಕು. ಅರವತ್ತೆರಡು ದೇಶಗಳಲ್ಲಿ ಅವರು ಕನ್ನಡದ ಕಾರ್ಯಕ್ರಮಗಳನ್ನು ಸಂಘಟಿಸಿದ್ದಾರೆ ಅಂತಂದರೆ ಇದು ಸಾಮಾನ್ಯದ ಕೆಲಸ ಅಲ್ಲ. ನಾನಾದರೂ ಕೂಡ ಇವತ್ತು ಸರ್ಕಾರದವರಲ್ಲಿ ನಾನು ವಿನಂತಿ ಮಾಡಿಕೊಳ್ತೇನೆ, ಇಂತಹ ಕಟ್ಟಾಳುಗಳನ್ನು ಗುರುತಿಸಬೇಕು, ಸರ್ಕಾರ ಗೌರವಿಸಬೇಕು. ಅದಂತ ಮಾಡೋದ್ರಿಂದ ಕುವೆಂಪು ಪ್ರಕಾಶ್ ಅವರೇನು ಇದನ್ನು ಯಾವತ್ತೂ ಕೂಡ ಅಪೇಕ್ಷಿಸೋದಿಲ್ಲ. ಆದರೆ ಕನ್ನಡತನಕ್ಕೆ, Kannada ಹೋರಾಟಕ್ಕೆ, Kannada ಕಟ್ಟಾಳುಗಳಿಗೆ ನಿಜವಾದಂಥ ಗೌರವ ಕೊಟ್ಟಂತ ಆಗ್ತದೆ. ಹಾಗಾಗಿ ಸರ್ಕಾರಗಳು ಆ ಕೆಲಸವನ್ನು ಮಾಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ನಾನು ಅಂದ್ಕೊಳ್ತೇನೆ. ಹಾಗೂ ಇವತ್ತು ಹಿರಿಯರಾದಂಥ ಚೆನ್ನೇಗೌಡರು ನಮ್ಮ ಮಧ್ಯೆ ಇದ್ದಾರೆ. ನೋಡಿ, ಯಾವುದೇ ಕ್ಷೇತ್ರದಲ್ಲಾಗಲಿ ಹಿರಿಯರ ಒಂದು ಆಶೀರ್ವಾದ, ಅವರ ಒಂದು ಸಲಹೆ ಸೂಚನೆ ಮೇಲೆ ಕಲಾವಿದರು ಬದುಕೋದು ಕಲಿಬೇಕು. ನಾವಾದರೂ ಕೂಡ, ನಾನು ಕೂಡ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡ್ತೇನೆ. ನಾನೆಲ್ಲ ಹಿರಿಯರನ್ನು ನಾನು ಗೌರವಿಸ್ತೇನೆ, ಅವರ ಮಾತುಗಳನ್ನು ಕೇಳ್ತೇನೆ, ಅವರ ಅನುಭವಗಳ ಪರಿಚಯವನ್ನು ನಾನು ಮಾಡ್ಕೊಳ್ತೇನೆ. ಯಾಕೆ ಅಂತ ಹೇಳಿದ್ರೆ ಅದು ನಮ್ಮ ಅಹಮ್ಮನ್ನು ಅಡಗಿಸುತ್ತೆ ಅನ್ನುವಂಥ ದೃಷ್ಟಿಯಿಂದ. ಹಾಗಾಗಿ ಇಂತಹ ಹಿರಿಯರು ನಮಗೆ ಯಾವತ್ತೂ ಕೂಡ ಒಂದು ಒಂದು ಧೀಶಕ್ತಿಯಾಗಿ ಇರುವಂಥ ಚೆನ್ನೇಗೌಡರು. ಹಾಗಾಗಿ ಅವರು ಇವತ್ತು ನಮ್ಮ ಮಧ್ಯೆ ಇರ್ತಕ್ಕಂಥ ಚಿನ್ನೇಗೌಡರು ನಮ್ಮ ಮಧ್ಯೆ ಇರ್ತಕ್ಕಂಥದ್ದು ತುಂಬ ಒಂದು ಸಂತೋಷದ ಸಂಗತಿ. ಇವತ್ತು ಅನೇಕ ಕಲಾವಿದರಿದ್ದಾರೆ. ಕಿಕ್ಕೇರಿ ಕೃಷ್ಣಮೂರ್ತಿ ಅವರಂತೂ ಅವರು ಸಂಗೀತ ಕ್ಷೇತ್ರದಲ್ಲಿ ಅಗಾಧವಾದಂಥ ಸಾಧನೆ ಮಾಡಿದ್ದಾರೆ. ಡಿಂಗ್ರಿ ನಾಗರಾಜ್ ಅವರನ್ನು ಪ್ರಾಯಶಃ ನನ್ನ ವಯಸ್ಸೇ ಇರಬೇಕು, ಅವರು ನನಗಿಂತಲೂ ಚಿಕ್ಕವರಿರಬೇಕು. ಚಿಕ್ಕ ವಯಸ್ಸಿನಿಂದಲೂ ಅವರನ್ನು ನಾವು ಕಲಾವಿದರಾಗಿ ನೋಡ್ತಾ ಬಂದಿದ್ದೀವಿ. ಎಷ್ಟು ನಟನೆಗಳು, ಎಷ್ಟು ಸಿನಿಮಾಗಳು ಅವ್ರು ಹೋದಾಗೆಲ್ಲ ನಮಗೆ ಸ ಭಾಳ ಸಮೀಪ ಆಗ್ತಿರ್ತಾರೆ. ಎಲ್ಲ Kannada ಮನಸ್ಸುಗಳಲ್ಲಿ ಇವತ್ತೆಲ್ಲ ನೆಲೆಸಿರುವಂಥವರ ಸಮ್ಮುಖದಲ್ಲಿ ಇವತ್ತು ನಮ್ಮ ಹೊನ್ನವಳ್ಳಿ ಕೃಷ್ಣ ಅವರಿಗೆ ಇವತ್ತು ಸನ್ಮಾನ ಆಗಿದೆ. ಇದು ನಿಜವಾದ ಸನ್ಮಾನ ಹೊನ್ನವಳ್ಳಿ ಕೃಷ್ಣ ಅವರೇ. ಕನ್ನಡಿಗರ ಪ್ರೀತಿ, Kannada ಹೃದಯಾಂತರಾಳದ ಗೌರವ ನಿಮಗೆ ಸಂದಿದೆ. ಇದಕ್ಕೆ ನಾನು ಕುವೆಂಪು ಪ್ರಕಾಶ್ ಅವರನ್ನು, ಅವರೆಲ್ಲ ತಂಡದವರನ್ನು ಅಭಿನಂದಿಸ್ತೇನೆ. ಹಾಗೂ ನೀವೆಲ್ಲರೂ ಕೂಡ ಇಷ್ಟು ಪ್ರೀತಿಯಿಂದ ಕೂತು ಅವರಿಗೆ ಸಲ್ಲಿಸಿದಂಥ ಗೌರವಕ್ಕೆ ನಾನು ಕೂಡ ಆಶ್ಚರ್ಯಚಕಿತನಾಗಿದ್ದೇನೆ. ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.